JDS ತಟ್ಟೆಗೆ ಕೈ ಹಾಕ್ತಾ BJP. 2028ರಲ್ಲಿ JDS ಕತೆ finish. M Laxman big bomb. ರಾಜ್ಯ ರಾಜಕಾರಣದಲ್ಲಿ ಬಿಗ್ ಡೆವಲಪ್ಮೆಂಟ್ ನಡೀತಾ ಇದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ BJP ಮತ್ತು JDS ನಾಯಕರು ಯತ್ನಿಸುತ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಆದರೆ ಅಸಲಿಗೆ BJP ಟಾರ್ಗೆಟ್ ಕಾಂಗ್ರೆಸ್ ಅಲ್ಲ, JDS ಅನ್ನೋ ಸುಳಿವು ಇದೀಗ ಬಟಾ ಬಯಲಾಗಿದೆ. ಹಾಗಾದ್ರೆ 2028ರ ವಿಧಾನಸಭಾ ಚುನಾವಣೆಯಷ್ಟೊತ್ತಿಗೆ JDS ಕಥೆಯನ್ನೇ ಮುಗಿಸುತ್ತಾ BJP? ಕೆಪಿಸಿಸಿ ವಕ್ತಾರ M Laxman ಸ್ಫೋಟಿಸಿರೋ ಬಿಗ್ ಬಾಂಬ್ ಆದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ BJP ನಾಯಕರು ಕಾಂಗ್ರೆಸ್ ಸರ್ಕಾರವನ್ನ ಹಣಿಯೋದಕ್ಕೆ ಸಣ್ಣ ಪುಟ್ಟ ಕಲ್ಲುಗಳನ್ನು ತಗೊಂತಿಲ್ಲ, ದೊಡ್ಡ ದೊಡ್ಡ ಬಂಡೆಗಲ್ಲುಗಳನ್ನೇ ಎತ್ಕೊಂಡಿದ್ದಾರೆ. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಜೀವಂತವಾಗಿರುವಾಗಲೇ ದಸರಾ ಉದ್ಘಾಟನೆಯ ವಿಚಾರದಲ್ಲಿ ಖ್ಯಾತೆ ತೆಗೆದಿದ್ರು. ಈಗ ಮದ್ದೂರು ಕಲ್ಲು ತೂರಾಟ ಪ್ರಕರಣವನ್ನ ಎತ್ಕೊಂಡಿದ್ದಾರೆ. ಈ ಮೂರು ಪ್ರಕರಣಗಳು ಬೇರೆ ಬೇರೆಯಾದ್ರೂ ಉದ್ದೇಶ ಮಾತ್ರ ಒಂದೇ, ಹಿಂದೂಗಳಿಗೆ ಅನ್ಯಾಯವಾಗ್ತಿದೆ ಅನ್ನೋದು. ಆ ಮೂಲಕ ರಾಜ್ಯ ಸರ್ಕಾರವನ್ನ ಮತ್ತು ಕಾಂಗ್ರೆಸ್ ಪಕ್ಷವನ್ನ ಹಿಂದೂ ವಿರೋಧಿ ಪಕ್ಷ, ಮುಸ್ಲಿಮರ ಪಕ್ಷ ಅಂತ ಬಿಂಬಿಸುವ ಪ್ರಮುಖ ಉದ್ದೇಶವನ್ನ BJP ಹೊಂದಿದೆ. ಆದ್ರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ರಾಜ್ಯದಲ್ಲೇ ಆಗ್ಲಿ ದೇಶದಲ್ಲೇ ಆಗ್ಲಿ ಮುಸ್ಲಿಮರು ಇನ್ನೂ ಅಲ್ಪಸಂಖ್ಯಾತರು. ಹೀಗಿದ್ಮೇಲೆ ಬರೀ ಮುಸ್ಲಿಮರನ್ನ ಓಲೈಸೋದ್ರಿಂದ ಕಾಂಗ್ರೆಸ್ಗೆ ಏನ್ ಲಾಭ? ರಾಜಕೀಯವಾಗಿ ಸ್ವಲ್ಪ ಪ್ರಮಾಣದ ಲಾಭ ಇದ್ರೂ ಬಹುಸಂಖ್ಯಾತ ಹಿಂದೂಗಳನ್ನ ಎದುರು ಹಾಕಿಕೊಂಡ್ರೆ ಕಾಂಗ್ರೆಸ್ ರಾಜಕೀಯವಾಗಿ ಮೇಲೇಳಲು ಸಾಧ್ಯವೇ ಇಲ್ಲ. ಆದ್ರೆ BJP ಬಹುಸಂಖ್ಯಾತ ಹಿಂದೂಗಳನ್ನ ತಮ್ಮತ್ತ ತಿರುಗಿಸಿಕೊಂಡ್ರೆ ರಾಜಕೀಯವಾಗಿ ಇನ್ನೂ ಹಲವು ದಶಕಗಳ ಕಾಲ ದೇಶದಲ್ಲಿ ಆಳ್ವಿಕೆ ನಡೆಸಬಹುದು ಅನ್ನೋ ಪ್ಲಾನ್ ಮಾಡಿದೆ. ಹೀಗಾಗಿ ಹಿಂದೂ ಮುಸ್ಲಿಂ ಕಲಹಗಳನ್ನೇ ಹೆಚ್ಚು ಹೈಲೈಟ್ ಮಾಡ್ತಾ ಚುನಾವಣೆಗಳನ್ನ ಗೆಲ್ಲಲು ನೋಡ್ತಾ ಇದ್ದಾರೆ. ಬಿಜೆಪಿಗರ ಈ ಸ್ಟ್ರಾಟಜಿ ಉತ್ತರದ ರಾಜ್ಯಗಳಲ್ಲಿ ವರ್ಕೌಟ್ ಆದಂತೆ ದಕ್ಷಿಣದ ರಾಜ್ಯಗಳಲ್ಲಿ ನಿಜಕ್ಕೂ ವರ್ಕೌಟ್ ಆಗ್ತಿಲ್ಲ. ಆದ್ರೆ ಎರಡು ಕಲ್ಲುಗಳನ್ನು ನಿರಂತರವಾಗಿ ಉಜ್ಜೋದ್ರಿಂದ ಬೆಂಕಿ ಹಚ್ಚಿಕೊಳ್ಳುತ್ತೆ ಅನ್ನೋ ಲಾಜಿಕ್ನಂತೆಯೇ BJP ನಾಯಕರು ಹಿಂದೂ ಮುಸ್ಲಿಂ ಟಾಪಿಕ್ಗಳನ್ನ ಪದೇ ಪದೇ ಎಳೆದು ತರ್ತಿದ್ದಾರೆ. ಇಂಥ ಟಾಪಿಕ್ಗಳು BJP ನಾಯಕರಿಗೆ ಸಿಕ್ಕರೆ ರೊಟ್ಟಿ ತಾನಾಗಿ ಜಾರಿ ತುಪ್ಪಕ್ಕೆ ಬಿತ್ತು ಅನ್ನೋ ಹಾಗೆ ಆಡ್ತಿದ್ದಾರೆ. ಶಾಂತಿ ಮಂತ್ರವನ್ನ ಪಠಿಸುತ್ತಲೇ ಕೋಮು ಪ್ರಚೋದನೆಗೆ ಮುಂದಾಗುತ್ತಿರುವುದು ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. BJP ನಾಯಕರ ಈ ನಡೆಯನ್ನ ಕಾಂಗ್ರೆಸ್ ಸಮರ್ಥಿಸಿಕೊಳ್ಳಲು ಎಡವುತ್ತಿದೆ. ಇದು ಕಾಂಗ್ರೆಸ್ಗೆ ಮುಂದಿನ ಚುನಾವಣೆಯಲ್ಲಿ ಭಾರಿ ಹೊಡೆತ ಕೊಡೋ ಸಾಧ್ಯತೆ ಕೂಡ ಇದೆ. ಯಾಕಂದ್ರೆ ಸತ್ಯ ಗೆಲ್ಲೋದಕ್ಕಿಂತ ಮೊದಲೇ ಸುಳ್ಳು ಜಗತ್ತನ್ನ ಆಳಿರುತ್ತೆ. ಕೊನೆಗೆ ಸಾವಿರ ಸಲ ಹೇಳಿದ ಸುಳ್ಳೇ ಸತ್ಯವಾಗಿ ಬದಲಾಗಿರುತ್ತೆ. ಹೀಗಾಗಿ ಭಾರಿ ಅನಾಹುತ ನಡೆದು ಹೋದ್ಮೇಲೆ ಸತ್ಯಕ್ಕೆ ಬೆಲೆ ಸಿಕ್ಕರು ಅದಕ್ಕೆ ಪ್ರಾಮುಖ್ಯತೆ ಇರಲ್ಲ. ಇದರಿಂದ ಕಾಂಗ್ರೆಸ್ ನಾಯಕರು ಈಗಲೇ ಎಚ್ಚೆತ್ತುಕೊಳ್ಳಬೇಕು. ಕೋಮು ಪ್ರಚೋದನೆಗಳು, ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯುವಂತಹ ಹೇಳಿಕೆಗಳು ಮತ್ತು ನಡೆನುಡಿಗಳಿಗೆ ಕಡಿವಾಣ ಹಾಕಬೇಕಾಗಿದೆ. ಹಾಗೇನೇ ವಿಪಕ್ಷಗಳ ಬೂಟಾಟಿಕೆಯನ್ನ ಬಯಲು ಮಾಡಲು ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚಿನ ಪ್ರಚಾರ ನಡೆಸಬೇಕಾಗಿದೆ. ಇಲ್ಲ ಅಂದ್ರೆ ಕಾಂಗ್ರೆಸ್ಗೆ ಕರ್ನಾಟಕದಲ್ಲೂ ಉಳಿಗಾಲ ಇರಲ್ಲ. ಇನ್ನ BJP ನಾಯಕರು ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕಲು ಯತ್ನಿಸುತ್ತಿರೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಆದ್ರೆ ಕಾಂಗ್ರೆಸ್ ಅನ್ನ ಕಟ್ಟಿ ಹಾಕೋದಕ್ಕಿಂತ ಮೊದಲು JDS ಕತೆ ಮುಗಿಸೋದಕ್ಕೆ BJP ಬಿಗ್ ಪ್ಲಾನ್ ಮಾಡಿಕೊಂಡಿದೆ. ಇದು JDSಗೆ ಗೊತ್ತಿದ್ರು ವಿಧಿಯಿಲ್ಲದೆ BJPಯನ್ನ ಬೆಂಬಲಿಸುತ್ತಿದೆ. ಆ ಮೂಲಕ ತನ್ನ ಬುಡಕ್ಕೆ ತಾನೇ ಬಿಸಿನೀರನ್ನ ಬಿಟ್ಕೊಂತಿದೆ. ಅದರಲ್ಲೂ ಮಂಡ್ಯದಲ್ಲಿ BJP ಬೇರ್ ಬಿಟ್ಕೊಂತಿರೋದು ಹಳೆ ಮೈಸೂರು ಭಾಗದಲ್ಲಿ JDSಗೆ ರೆಡ್ ಅಲರ್ಟ್ ಅಂದ್ರೆ ತಪ್ಪಾಗಲಾರದು. ಯಾಕಂದ್ರೆ ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳು ಕಾಂಗ್ರೆಸ್ ಮತ್ತು JDSನ ಭದ್ರಕೋಟೆಗಳು. ಇಲ್ಲಿ BJP ಮೊಳಕೆ ಹೊಡೆಯೋದಕ್ಕೆ ಚಾನ್ಸೇ ಇರಲಿಲ್ಲ.
ಆದ್ರೆ ಅದ್ಯಾವಾಗ JDS ಜೊತೆ ದೋಸ್ತಿ ಮಾಡ್ಕೊಂತು, ಆಗ BJP ಹಳೆ ಮೈಸೂರು ಭಾಗದಲ್ಲಿ ತನ್ನ ಬೇರು ಬಿಡೋದಕ್ಕೆ ಶುರು ಮಾಡ್ಕೊಂತು. ಅದು ಹೇಗೆ ಅನ್ನೋದನ್ನ ಕೆಪಿಸಿಸಿ ವಕ್ತಾರ M Laxman ಅವರೇ ಹೇಳ್ತಾರೆ. ಆದ್ರೆ ಅದಕ್ಕಿಂತ ಮೊದಲು ಮದ್ದೂರಲ್ಲಿ ಗಣೇಶ ಮೆರವಣಿಗೆ ಮೇಲೆ ಕಲ್ಲು ತೂರಿದ್ಯಾರೋ, ಈ ಬಗ್ಗೆ ಪೊಲೀಸರು ಹೇಗೆ ತನಿಖೆ ಮಾಡಬೇಕು ಅನ್ನೋದರ ಬಗ್ಗೆ M Laxman ಅವರು ಹೇಳಿದ್ದೇನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಕರ್ನಾಟಕ ರಾಜ್ಯವನ್ನ ಸಂಪೂರ್ಣವಾಗಿ ಕೋಮು ಗಲಭೆಯಿಂದ ಸೃಷ್ಟಿ ಮಾಡಿ ಅದರಿಂದ ಮತವನ್ನು ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ಅಮಿತ್ ಶಾ ಅವರ ಡೈರೆಕ್ಷನ್ಸಿಂದ ನಿನ್ನೆಯಿಂದ ಶುರು ಮಾಡಿದ್ದಾರೆ. ಮದ್ದೂರು ಗಲಾಟೆ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆಗಬೇಕು. ಇದು NIAನೋ ಮತ್ತು CBI ಕೊಡುವಂಥದ್ದಕ್ಕೆ BJPಯವರು ಆಗ್ರಹಿಸಲಿ, ನೋಡೋಣ ಅದ್ರಲ್ಲಿ ಯಾರಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆ ಮೆರವಣಿಗೆ ಹೋಗುವಂಥದ್ರಲ್ಲಿ ಎಷ್ಟು ಜನ ಮದ್ದೂರವರು ಇದ್ದಾರೆ, ಎಷ್ಟು ಜನ ಮಂಡ್ಯದವರು ಇದ್ದಾರೆ, ಎಷ್ಟು ಜನ ಕರಾವಳಿ ಪ್ರದೇಶದವರು ಇದ್ದಾರೆ, ಎಷ್ಟು ಜನ ಮೈಸೂರವರು ಇದ್ದಾರೆ, ಎಷ್ಟು ಜನ ಕೊಡಗಿನವರು ಇದ್ದಾರೆ ಅನ್ನುವಂಥದ್ದು ಜನಗಳಿಗೆ ಹೇಳಬೇಕು. ಪೊಲೀಸ್ನವರು ತನಿಖೆ ಮಾಡಿ 90% ಅಲ್ಲಿ ಬಂದಿರೋರಲ್ಲ ಮದ್ದೂರವರಲ್ಲ.
ಕೇಳಿದ್ರಲ್ವಾ ಕೆಪಿಸಿಸಿ ವಕ್ತಾರ M Laxman ಅವರು ಹೇಳಿದ್ದನ್ನ. ಅಮಿತ್ ಶಾ ಅವರ ಅಣತಿಯಂತೆಯೇ BJP ನಾಯಕರು ಮದ್ದೂರನ್ನ ಟಾರ್ಗೆಟ್ ಮಾಡಿದ್ದಾರಂತೆ. ನಿನ್ನೆಯೂ ಸುಮಾರು 10,000 ಜನ ಮೈಸೂರು ಚಲೋ ಹಮ್ಮಿಕೊಂಡಿದ್ರಂತೆ. ಅದಕ್ಕೆ ವಿವಿಧ ಜಿಲ್ಲೆಗಳ ಜನರು ಬರಲು ಸಿದ್ಧತೆ ಮಾಡಿಕೊಂಡಿದ್ರು. ಇದೆಲ್ಲ ಅಮಿತ್ ಶಾ ಅವರ ಸೂಚನೆಯಂತೆಯೇ ನಡೆಯುತ್ತಿದೆ ಅಂತೇಳಿ M Laxman ಕಿಡಿಕಾರಿದ್ದಾರೆ.
ಇವತ್ತು ಬೆಳಗ್ಗೆ 7:30ಗೆ ಸುಮಾರು ಒಂದು 10,000 ಜನ ಅಷ್ಟು ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಚಲೋ ಅನ್ನುವಂಥದ್ದು ಹಮ್ಮಿಕೊಳ್ಳುವಂಥದ್ದಕ್ಕೆ ಒಂದು ಪ್ರಯತ್ನ ನಡೆದಿತ್ತು. ಬಸ್ಗಳು ಸಮೇತ ನನ್ನ ಹತ್ರ ವಿಡಿಯೋ ಇದೆ, ಬಸ್ ರಿಜಿಸ್ಟ್ರೇಷನ್ ಸಮೇತ. ಕೊಡಗಿಂದ ಸುಮಾರು ಒಂದು 20 ಬಸ್ಗಳು ಬಂದಿದ್ದಾವೆ, ಶಿವಮೊಗ್ಗದಿಂದ 20 ಬಸ್ಗಳು ಬಂದಿದ್ದಾವೆ. ಎಲ್ಲರನ್ನೂ ಒಳಗಡೆ ಹಾಕಿದ್ದಾರೆ, ಅದು ಬೇರೆ ವಿಚಾರ, ಒಳಗಡೆ ಅಲ್ಲ, ಬರುವಂಥದ್ದಕ್ಕೆ ಬಿಡಲಿಲ್ಲ. ಇದು ಉದ್ದೇಶ ಬಹಳ ಸ್ಪಷ್ಟವಾಗಿದೆ BJPಯವರಿಗೆ. ಯಾವ ಇಶ್ಯೂ ಸಿಗ್ತಾ ಇಲ್ಲ. ಅಮಿತ್ ಶಾ ಅವರ ಒರಿಜಿನಲ್ ಅಜೆಂಡಾ ಏನಿದೆ ಇದನ್ನ ಇಲ್ಲಿ ಪ್ರಯೋಗ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮದ್ದೂರು ಅನ್ನುವಂಥ ಪ್ಲೇಸನ್ನು ಆಯ್ಕೆ ಮಾಡಿದ್ದಾರೆ.
ಇದಷ್ಟೇ ಅಲ್ಲ, JDS BJPಯನ್ನ ನಂಬಿ ಕೆಟ್ಟಿದೆ. ಈ ಮೊದಲು ಕರಾವಳಿ ಭಾಗಕ್ಕೆ ಮಾತ್ರ ಸೀಮಿತವಾಗಿದ್ದ ಕೋಮು ಸಂಘರ್ಷ ಮತ್ತು ಗಲಭೆಗಳು ಈಗ ಹಳೆ ಮೈಸೂರಿಗೆ ಎಂಟ್ರಿ ಕೊಡಲು JDS ಕಾರಣ ಅಂತೇಳಿ ಕೆಪಿಸಿಸಿ ವಕ್ತಾರ M Laxman ಕಿಡಿಕಾರಿದ್ದಾರೆ. BJP ಅವರನ್ನ ಒಳಗೆ ಬಿಟ್ಟುಕೊಂಡು ಮಂಡ್ಯದಂತ ಶಾಂತ ಜಿಲ್ಲೆಯಲ್ಲಿ ಕೋಮು ಸೌಹಾರ್ದತೆ ಕದಡುವಂತ ಕೆಲಸಕ್ಕೆ ಕೈ ಹಾಕಿದೆ ಅಂತೇಳಿದ್ದಾರೆ.
ಇದಕ್ಕೆಲ್ಲ ಪ್ರಮುಖವಾದ ಕಾರಣಕರ್ತರೇ JDSನವರು. ಮಂಡ್ಯ ಅನ್ನುವಂಥ ಜಿಲ್ಲೆನಲ್ಲಿ ಕೋಮು ಗಲಭೆ ಸೃಷ್ಟಿಯಾಗುತ್ತೆ ಅಂತ ಊಹೆನೂ ಮಾಡ್ಕೊಳಕ್ಕಾಗದೇ ಇರುವಂಥ ಒಂದು ಜಿಲ್ಲೆ ಇವರು ಒಳಗಡೆ ಬಿಟ್ಕೊಂಡವ್ರೆ. BJPಯವ್ರನ್ನ ಒಳಗಡೆ ಬಿಟ್ಕೊಂಡು ಕೇಸರಿ ಮಯ ಮಾಡಿ ಸಾಬ್ರೆ ಇಲ್ಲದೆ ಇರುವಂಥ ಜಾಗದಲ್ಲೆಲ್ಲ ಹೋಗಿ ಸಾಬ್ರಿದ್ದಾರೆ ಅನ್ನುವಂಥದ್ದು ಕಲ್ಲೊಡೆಯುವಂಥ ಕೆಲಸವನ್ನು ಮಾಡಿ.
ಇನ್ನ 2018ರಲ್ಲಿ 37 ಸೀಟು ಗೆದ್ದಿದ್ದ JDS 2023ರಲ್ಲಿ 18 ಸ್ಥಾನಗಳಿಗೆ ಕುಸಿಯುತ್ತಿದ್ದಂತೆ ಅವರ ಆತ್ಮವಿಶ್ವಾಸ ಕೂಡ ಕುಸಿದು ಹೋಗಿತ್ತು. ಸಿದ್ದರಾಮಯ್ಯ ಸಿಎಂ ಆಗಿರೋದಂತೂ ದಳಪತಿಗಳಿಗೆ ಅರಗಿಸಿಕೊಳ್ಳೋದಕ್ಕೆ ಆಗಿರಲೇ ಇಲ್ಲ.
ಹೀಗಾಗಿ ಶತ್ರುವಿನ ಶತ್ರು ಮಿತ್ರ ಅನ್ನೋ ಕಾನ್ಸೆಪ್ಟ್ ನಡಿ BJP ಜೊತೆ ಕೈ ಜೋಡಿಸಿರೋ JDS ನಾಯಕರು ತಮ್ಮ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳಲು ಪರದಾಡುತ್ತಿದ್ದಾರೆ. ಯಾಕಂದ್ರೆ JDS BJP ಜೊತೆ ಕೈ ಜೋಡಿಸಿಲ್ಲ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅಬ್ಬರ ಮತ್ತು BJP ನಾಯಕರ ವರ್ಚಸ್ಸಿನ ಮುಂದೆ JDS ಕಳೆದು ಹೋಗೋ ಸಾಧ್ಯತೆ ಇತ್ತು. ಹೀಗಾಗಿ BJP ಜೊತೆ ದೋಸ್ತಿ ಕುದುರಿಸಿಕೊಂಡು HD Kumaraswamy ಕೇಂದ್ರದ ಮಂತ್ರಿಯಾಗಿದ್ದಾರೆ. ಆ ಮೂಲಕ ಇರೋ 18 ಶಾಸಕರನ್ನ ಕಂಟ್ರೋಲ್ನಲ್ಲಿಟ್ಟುಕೊಳ್ಳಲು ಯತ್ನಿಸುತ್ತಿದ್ದಾರೆ. ಹಾಗೇನೆ ಮೂರ್ಮೂರು ಸಲ ಸೋತಿರೋ ತಮ್ಮ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸಕ್ರಿಯ ಚುನಾವಣಾ ರಾಜಕೀಯಕ್ಕೆ ಎಳೆದು ತರಲು ಹರಸಾಹಸ ಪಡ್ತಿದ್ದಾರೆ. JDS ನದ್ದು ಶಾರ್ಟ್ ಟರ್ಮ್ ಪ್ಲಾನ್ ಆದ್ರೆ ಬಿಜೆಪಿಯದ್ದು ಲಾಂಗ್ ಟರ್ಮ್ ಪ್ಲಾನ್ ಆಗಿದೆ. ಅಂದ್ರೆ JDS ಜೊತೆ ದೋಸ್ತಿ ಮಾಡಿಕೊಂಡು ಹಳೆ ಮೈಸೂರು ಭಾಗದಲ್ಲಿ JDS ಭದ್ರಕೋಟೆಯನ್ನ ಛಿದ್ರ ಮಾಡೋದು, ಅಲ್ಲಿ BJP ಬಾವುಟ ಹಾರಿಸೋದು BJP ನಾಯಕರ ಅಸಲಿ ಉದ್ದೇಶ. ಆದ್ರೆ ಇದೆಲ್ಲ ಗೊತ್ತಿದ್ರೂ ಸದ್ಯದ ಮಟ್ಟಿಗೆ ದಳಪತಿಗಳು ಏನೂ ಮಾಡುವ ಸ್ಥಿತಿಯಲ್ಲಿಲ್ಲ. ಒಂದು ಪಕ್ಷ BJP ಬೆಳೆದ್ರೂ ಪರವಾಗಿಲ್ಲ, ಆದ್ರೆ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಪಕ್ಷ ಬೆಳಿಬಾರ್ದು ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, ಹಳೆ ಮೈಸೂರು ಭಾಗದಲ್ಲಿ BJP ಬೆಳೆದ್ರೆ ಅಲ್ಲಿ ಅತಿ ದೊಡ್ಡ ನಷ್ಟ ಉಂಟಾಗೋದು JDSಗೆ ಹೆಚ್ಚು. ಯಾಕಂದ್ರೆ ಕಾಂಗ್ರೆಸ್ ಮತ್ತು BJP ಇಡೀ ರಾಜ್ಯದ ಉದ್ದಗಲಕ್ಕೂ ತನ್ನ ಪ್ರಭಾವವನ್ನು ಹೊಂದಿವೆ. ಆದ್ರೆ JDS ಕೇವಲ ಹಳೆ ಮೈಸೂರು ಭಾಗಕ್ಕೆ ಮಾತ್ರ ಸೀಮಿತವಾಗಿದೆ. ಹೀಗಾಗಿ ಹಳೆ ಮೈಸೂರು ಭಾಗದಲ್ಲಿ BJP ಬೆಳೆಯೋದು ಅಂದ್ರೆ ಅದು JDSಗೆ ಎಚ್ಚರಿಕೆಯ ಗಂಟೆ ಅಂತಲೇ ಲೆಕ್ಕ. ಇನ್ನ ಮದ್ದೂರಿನಲ್ಲಿ ನಿನ್ನೆ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆ ಮಾಡುವಾಗ ಪೊಲೀಸಪ್ಪ ಒಬ್ಬರು ಜ್ಯೋತಿ ಅನ್ನೋ ಯುವತಿ ಮೇಲೆ ಲಾಠಿ ಬೀಸಿದ್ರು. ಆ ಯುವತಿ ನೆಲಕ್ಕೆ ಬಿದ್ದು ನರಳಾಡಿದ್ದನ್ನ ಮಾಧ್ಯಮಗಳು ಹೈಲೈಟ್ ಮಾಡಿ ತೋರಿಸಿವೆ. ಆದ್ರೆ ಜ್ಯೋತಿ ಅನ್ನೋ ಯುವತಿ ಮಾಡಿದ್ದು ಡ್ರಾಮಾ ಅನ್ನೋ ರೀತಿಯಲ್ಲಿ ಕೆಪಿಸಿಸಿ ವಕ್ತಾರ M Laxman ಕಿಡಿಕಾರಿದ್ದಾರೆ.
ಯಾವುದೋ ಒಂದು ಹುಡುಗಿ ಜ್ಯೋತಿ ಎನ್ನುವಂಥದ್ದು ಪಾಪ ನಿರಂತರವಾಗಿ ನೆನ್ನೆ ಪೂರ್ತಿ ಸಂಪೂರ್ಣವಾಗಿ ಆ ಅಮ್ಮ ಲಬ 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 ಅಂತ ಹೊಡ್ಕೊಳ್ಳೋದನ್ನ ನೀವು ಮೀಡಿಯಾದಲ್ಲಿ ತೋರಿಸಿದ್ರಿ. ಅವಳ ಹಿನ್ನೆಲೆ ಏನು, ಅವಳ ಚರಿತ್ರೆ ಏನು, ಅವಳ ಬ್ಯಾಕ್ಗ್ರೌಂಡ್ ಏನು, ಅವಳು ಯಾರು, ಆ ಅಮ್ಮ ಎಷ್ಟರ ಮಟ್ಟಿಗೆ ಕೆಟ್ಟದಾಗಿ ಮುಸ್ಲಿಂ ಸಮುದಾಯಕ್ಕೆ ಬೈದಿದ್ದಾಳೆ, ಆಮೇಲೆ ಯಾವ ಲೈಫ್ನ ಲೀಡ್ ಮಾಡ್ತಾ ಇದ್ದಾಳೆ ಹುಡುಗಿ ಎನ್ನುವಂಥದ್ದು ಬೇಕು. ತಕ್ಷಣವೇ ನಾನು DGPಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ದಯಮಾಡಿ ಈ ಅಮ್ಮನ್ನ ಒದ್ದು ಒಳಗಡೆ ಹಾಕಿ ತನಿಖೆ ಮಾಡಿ, ಹಿಂದೆ ಯಾರಿದ್ದಾರೆ ಅನ್ನುವಂದು ಸಂಪೂರ್ಣವಾಗಿ ಆ ಹುಡುಗಿ ಹೇಳುವಂಥ ಕೆಲಸ ಆಗುತ್ತೆ.
ಇದೆಲ್ಲ ಕಟ್ಟುಕತೆ, ಅತ್ಯಂತ ವ್ಯವಸ್ಥಿತವಾಗಿ ಮಾಡಲಾಗ್ತಿದೆ. BJP ಹೈಕಮಾಂಡ್ ರಾಜ್ಯ ಬಿಜೆಪಿಯ ಕೆಲವು ನಾಯಕರಿಗೆ ಈ ಕಥೆಯನ್ನ ಹೆಣೆಯಲು ಹೇಳಿದೆ. ಆ ಲಿಸ್ಟ್ನಲ್ಲಿ ಸಿಟಿ ರವಿ, ಆರ್ ಅಶೋಕ್ ಮತ್ತು ಪ್ರತಾಪ್ ಸಿಂಹ ಇರಬಹುದು. ಇಂಥವರಿಗೆ ಕರ್ನಾಟಕದಲ್ಲಿ ಡ್ರಾಮಾ ಮೂಡಿಬರಲು ನೋಡಿಕೊಳ್ಳುವಂತೆ ಸೂಚಿಸಿರಬಹುದು ಅಂತೇಳಿ ಕೆಪಿಸಿಸಿ ವಕ್ತಾರ M Laxman ಗಂಭೀರ ಆರೋಪ ಮಾಡಿದ್ದಾರೆ.
ಇದು it is a orchestrated story, ನಿರಂತರವಾಗಿ ಮಾಡ್ತಾರೆ. ಇದಕ್ಕೆ ಒಂದು ನಾಲ್ಕೈದು ಜನಕ್ಕೆ ವಹಿಸಿದ್ದಾರೆ. CT Ravi ಇರ್ಬೋದು, ಅಶೋಕ್ ಇರ್ಬೋದು, ಪ್ರತಾಪ್ ಸಿಂಹ, ನಮ್ಮ ಭಾಗದ ಮಾಜಿ MP Pratap Simha ಇರ್ಬೋದು. ಇವ್ರ ವೃತ್ತಿನೇ ಅದು. ಸಮಾಜದಲ್ಲಿ ಶಾಂತಿಯುತವಾಗಿ ಯಾರು ಬಾಳ್ವೆ ಮಾಡಬಾರ್ದು ಅನ್ನುವಂಥದ್ದು ಏಕೈಕ ಉದ್ದೇಶ BJPಯವ್ರದ್ದು. ಅದಕ್ಕೆ ನಿನ್ನೆಯಿಂದ ಶುರು ಮಾಡಿದ್ದಾರೆ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಶುರು ಮಾಡಿದ್ದಾರೆ. ಇವತ್ತು
ಇನ್ನ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಅಂತ ಹೇಳಿಕೊಳ್ಳೋ ಕೆಲವರು ಡೊಂಗಿಗಳು, ಅವರು ನಕಲಿಗಳು ಅಂತಾನೂ M Laxman ಆರೋಪಿಸಿದ್ದಾರೆ.
ಭದ್ರಾವತಿನಲ್ಲಿ ಮುಸ್ಲಿಮ್ಸ್ ವಿರುದ್ಧ ಮುಸ್ಲಿಮ್ಸ್ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಯಾರೋ ಕೂಗಿದ್ರು ಅಂತ ಕೂಗುವಂಥ ಕೆಲಸವನ್ನು ಇವರೇ ಮಾಡಿರೋದು. ನಿನ್ನೆ ಕಲ್ಲೊಡೆಯುವಂಥ ಕೆಲಸವನ್ನು ಇವರೇ RSSನವರೇ ಮಾಡಿರೋದು.
ಮಸೀದಿ ಒಳಗಡೆ ನುಗ್ಗುವಂಥ ಕೆಲಸವನ್ನು ಮಾಡಿದ್ದಾರೆ. ಮಸೀದಿಯಿಂದ ಕಲ್ಲು ಬಂತು ಅನ್ನೋ ರೀತಿಯಲ್ಲಿ ಅಲ್ಲಿಂದ ಆಗುವಂಥ ಕೆಲಸವನ್ನು ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದವ್ರನ್ನ ಅರೆಸ್ಟ್ ಮಾಡಿದ್ದೀವಿ ನಾವು. ಈಗ ಹಿಂದೂ ಸಮುದಾಯದವರು ಅಂತ ಹೇಳ್ಕೊಂಡು ಒಂದಷ್ಟು ಜನ ಹಿಂದೂ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅನ್ನುವಂಥವರೆಲ್ಲ ಕಳ್ಳರವರು, ನಂಬರ್ 1 420ಗಳು. ಅವ್ರ ಹಿನ್ನೆಲೆಯನ್ನು ನೀವು ಕೆಣಕಿದ್ರೆ ಎಲ್ಲ ರೌಡಿ ಶೀಟರ್ಗಳಾಗಿರ್ತಾರೆ.
ಹಾಗಾದ್ರೆ ಹಳೆ ಮೈಸೂರು ಭಾಗದಲ್ಲಿ BJP ಬೆಳೆದ್ರೆ JDS ಕತೆ ಮುಗ್ದೆ ಹೋಗುತ್ತಾ? ಕೆಪಿಸಿಸಿ ವಕ್ತಾರ M Laxman ಮಾಡಿರೋ ಈ ಗಂಭೀರ ಆರೋಪಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.